ಒಂದು ದೃಷ್ಟಿಯಿಂದ ನೋಡಿದ್ರೆ ಹೊರಗಿನ ಸಮರ ಭೂಮಿಯನ್ನು ಗೆಲ್ಲೋದು ಸುಲಭ, ಆದರೆ ಒಳಗೆ ನಡೀತಿರುವಂತಹ ಯುದ್ಧ ಭೂಮಿಯಲ್ಲಿ ಸಮರಾನ ಗೆಲ್ಲೋದು ಬಹಳಷ್ಟು ಕಷ್ಟ. ದಲ್ಲೂ ಚೆನ್ನಾಗಿರೋಕ್ಕಾಗಲ್ಲ. ಆರೋಗ್ಯವಾಗಿರ್ಬೇಕು ಅನ್ಕೊತೀವಿ, ಖುಷಿಯಾಗಿರ್ಬೇಕು ಅನ್ಕೊತೀವಿ, ದುಡ್ಡು ಮಾಡ್ಬೇಕು ಅನ್ಕೊಳ್ತೀವಿ, ಆದರೆ ಅದು ಯಾವುದೂ ಆಗ್ತಾ ಇರಲ್ಲ. ತುಂಬ ಕಷ್ಟಪಟ್ಟರೂ ಕೂಡ ಯಾಕೆ ಸಕ್ಸಸ್ ಆಗಲ್ಲ ಅಂದರೆ ನಮ್ಮ ಒಳಗಡೆ ನಡೀತಾ ಇರುವಂತಹ ಯುದ್ಧವನ್ನು ನಾವು ಸ್ಟಾಪ್ ಮಾಡಿರಲ್ಲ. ಹಾಗಾಗಿ ಹೊರಗಡೆ ನಮಸ್ತೆ. ಜಗದೀಶ ಶರ್ಮಾ ಸಂಪಾ ಸರ್ ಬರೆದಿರುವಂತಹ ಪುಸ್ತಕ ಭಗವದ್ಗೀತೆ. ನಿಮಗೆ ಬೇಕಾದದ್ದು ಭಗವದ್ಗೀತೆಯಲ್ಲಿದೆ. ಬನ್ನಿ ಇವತ್ತಿಂದ ನಾವು ಓದ್ತಾ ಹೋಗೋಣ, ಅರ್ಥ ಮಾಡ್ಕೊಳ್ತಾ ಹೋಗೋಣ, ತಿಳ್ಕೊಳ್ತಾ ಹೋಗೋಣ, ಜೀವಿಸ್ತಾ ಹೋಗೋಣ. ಇದಕ್ಕೆಲ್ಲ ಚಾಪ್ಟರ್ ಹೆಸರಿಲ್ಲ, ಬಟ್ ಕಂಟಿನ್ಯೂ ಆಗ್ತಾ ಹೋಗುತ್ತೆ. ಓಕೆ, ತುಂಬ ಚೆನ್ನಾಗಿ ಕೊಟ್ಟಿದ್ದಾರೆ. ನೀವು ಇದನ್ನು ಕೇಳಿಸ್ಕೋಬೇಕಾದ್ರೆ ಕಣ್ಮುಚ್ಕೊಂಡಾದರೂ ಕೇಳಿಸ್ಕೊಳ್ಳಿ, ನಿಮ್ಮ ಜೀವನನ ಅಲ್ಲಿ ಕನೆಕ್ಟ್ ಮಾಡ್ಕೊಂಡಾದರೂ ನೋಡಿ. ಬಟ್ ಪ್ರತಿಯೊಬ್ಬ ವ್ಯಕ್ತಿಯಲ್ಲೂ ನಡೆಯುವಂತಹ ಯುದ್ಧವನ್ನು ಇಲ್ಲಿ ತಿಳಿಸಿದ್ದಾರೆ. ಮಹಾಭಾರತ ಯುದ್ಧ ನಮ್ಮೊಳಗೆ ನಡೀತಾ ಇದೆ ಅಂತ. ಓಕೆ, ಬದುಕು ಅನ್ನೋದೇ ಒಂದು ಯುದ್ಧ, ಒಂದಲ್ಲ ಅದೆಷ್ಟೋ ಯುದ್ಧಗಳು. ಕೆಲವು ಹೊರಗಡೆ ಆಗ್ತಾ ಇರುತ್ತೆ, ಇನ್ನು ಕೆಲವು ಒಳಗಡೆ ಆಗ್ತಾ ಇರುತ್ತೆ, ಕೆಲವು ಇನ್ನೊಬ್ಬರ ಜೊತೆ ಆಗ್ತಾ ಇರುತ್ತೆ, ಕೆಲವು ನಮ್ಮ ಜೊತೆಗೆ ಆಗ್ತಾ ಇರುತ್ತೆ. ಘರ್ಷಣೆ, ಸಂಘರ್ಷ ಬದುಕಿಗೆ ಅವಿಭಾಜ್ಯ ಅಂಗ ಆಗ್ಬಿಟ್ಟಿರುತ್ತೆ. ಒಂದು ದೃಷ್ಟಿಯಿಂದ ನೋಡಿದ್ರೆ ಹೊರಗಿನ ಸಮರ ಭೂಮಿಯನ್ನು ಗೆಲ್ಲೋದು ಸುಲಭ, ಆದರೆ ಒಳಗೆ ನಡೀತಿರುವಂತಹ ಯುದ್ಧ ಭೂಮಿಯಲ್ಲಿ ಸಮರಾನ ಗೆಲ್ಲೋದು ಬಹಳಷ್ಟು ಕಷ್ಟ. ಅಲ್ಲಿರೋಷ್ಟು ತಾಕಲಾಟ, ದ್ವಂದ್ವ, ಧರ್ಮ ಸಂಕಟ, ಹೀಗೆ ಯಾವ ಹೆಸರಲ್ಲಾದರೂ ಕರೀರಿ, ಒಳಗಡೆ ಇರುವಂತಹ ಯುದ್ಧವನ್ನು ನಮಗೆ ಸ್ಟಾಪ್ ಮಾಡೋಕ್ಕೆ ಆಗ್ತಾ ಇರಲ್ಲ. ಒಟ್ಟಿನಲ್ಲಿ ಅದು ನಡೆಯೋದಂತೂ ನಿಜ. ಇಲ್ಲಿ ನಾಯಕನೂ ನೀವೇ, ಪ್ರತಿ ನಾಯಕನೂ ನೀವೇ. ಯುದ್ಧ ಆರಂಭದ ಶಂಖನಾದವು ನೀನೆ ನೀವೇ. ಆದರೆ ಪ್ರಾಬ್ಲಮ್ ಏನಂದರೆ ಆ ಯುದ್ಧದ ಕೊನೆ ಯಾವಾಗ ಮಾಡಬೇಕು, ಎಲ್ಲಿ ಮಾಡಬೇಕು ಅಂತ ಮಾತ್ರ ತಿಳಿದಿಲ್ಲ ನಾವು. ಒಟ್ಟಿನಲ್ಲಿ ಅಂತರಂಗದ್ದು ನಿರಂತರ ಯುದ್ಧ ಅಂತ ಹೇಳ್ತಾ ಇದ್ದಾರೆ, ಹೌದಲ್ವಾ?
ಈಗ ಜ್ಞಾನನ ಪಡಿತಾ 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 ಮೇ ಬಿ ತುಂಬ ಜನ ಅದನ್ನೆಲ್ಲ ರಿಮೂವ್ ಮಾಡ್ತಾ ಬರ್ತಿರ್ಬೋದು. ಓಕೆ, ಇನ್ನು ತುಂಬ ಜನ ಜ್ಞಾನನ ಪಡ್ಕೊಳಕ್ಕೆ ಆಗದೆ ಇನ್ನೂ ಅದಕ್ಕೆ ಪ್ರಿಯಾರಿಟಿ ಕೊಡದೆ ಜ್ಞಾನ ಸಂಪಾದನೆ ಮಾಡಬೇಕು ಅನ್ನೋ ಸಂಕಲ್ಪ ಇನ್ನೂ ಮಾಡಿಕೊಳ್ದೆ ಅದೇ ದ್ವಂದ್ವದಲ್ಲಿ ಸಿಕ್ಕಾಕೊಂಡ್ಬಿಟ್ಟಿರ್ತೀವಿ. ಓಕೆ, ಇಲ್ಲಿ ಅರ್ಜುನನ್ಗೂ ಆಗಿದ್ದು ಇದೆ ಅಂತ ಕನೆಕ್ಟ್ ಮಾಡ್ತಾ ಇದ್ದಾರೆ. ಈ ಬುಕ್ಕಿನ ಒಂದು ವಿಶೇಷತೆ ಏನು ಅಂತ ಅಂದರೆ, ಭಗವದ್ಗೀತೆಯಲ್ಲಿ ಕೃಷ್ಣ ಅರ್ಜುನಗಳ ಅಧ್ಯಾಯ ಒಂದರಿಂದ ಅಧ್ಯಾಯ ಹದಿನೆಂಟರ ತನಕ ಇದೆ, ಅರ್ಜುನ ಉವಾಚ ಇಂದ ಶುರುವಾಗಿ ಅಲ್ವಾ, ಕೊನೆಯಲ್ಲಿ ಮುಕ್ತಿ ಮೋಕ್ಷಕ್ಕೆ ಹೋಗಿ ನಿಲ್ಲತ್ತೆ. ಇದು ಭಗವದ್ಗೀತೆ ಹದಿನೆಂಟು ಅಧ್ಯಾಯದಲ್ಲಿ. ಆದರೆ ಇಲ್ಲಿ ನಮ್ಮ ಜೀವನನ ಕನೆಕ್ಟ್ ಮಾಡ್ತಾ ಹೋಗಿರೋದೇ ಈ ಬುಕ್ಕಿನ ಒಂದು ವಿಶೇಷತೆ ಆಗಿದೆ. ಓಕೆ, ಅರ್ಜುನನಿಗೆ ಇದೇ ಥರ ಆಯಿತು. ಅವನು ಕೃಷ್ಣಂಗೆ ಹೇಳ್ದ, ಎಲ್ಲಿ ಯುದ್ಧ ನಡೀತಿದೆ ಅಲ್ಲಿ ಕರ್ಕೊಂಡು ಹೋಗು ನನ್ನನ್ನು ಅಂತ. ಕೃಷ್ಣ ಕರ್ಕೊಂಡು ಹೋದರು. ಕರ್ಕೊಂಡು ಹೋದ್ಮೇಲೆ ಅಲ್ಲಿ ಹೋಗಿ ನಿಂತ ಮೇಲೆ ಯುದ್ಧ ಭೂಮಿಯಲ್ಲಿ ಮುಂದೇನೂ ಸೈನಿಕರು ಹಿಂದೇನೂ ಸೈನಿಕರು. ಅರ್ಜುನನಿಗೆ ಏನು ಮಾಡಬೇಕು ಗೊತ್ತಾಗ್ತಿಲ್ಲ. ಯಾಕಂದರೆ ಒಂದು ಸೈನ್ಯ ಒಂದು ಸೈನ್ಯ ಗುಂಪು ಅವಂದೇ, ಇನ್ನೊಂದು ಸೈನ್ಯ ಅವಂದಲ್ಲ. ಆದರೆ ಆ ಸೈನ್ಯದ ಜೊತೆ ಯುದ್ಧ ಮಾಡೋಕ್ಕೆ ಅರ್ಜುನನಿಗೆ ಮನಸ್ಸಿಲ್ಲ. ಯಾಕೆ ಅಂತ ಅಂದರೆ, ಯಾಕೆ ಹೊರಗಡೆ ಯುದ್ಧ ಮಾಡೋಕ್ಕೆ ಅರ್ಜುನಂಗೆ ಆಗ್ತಾ ಇಲ್ಲ ಅಂದರೆ ಅವನ ಒಳಗಡೆ ಯುದ್ಧ ನಡೀತಾ ಇತ್ತು. ಎಲ್ಲಿವರೆಗೂ ನಮ್ಮ ಅಂತರಂಗದಲ್ಲಿ ನಡೆಯುವಂತಹ ಯುದ್ಧವನ್ನು ನಾವು ಸ್ಟಾಪ್ ಮಾಡಲ್ವೋ ಅಲ್ಲಿವರೆಗೂ ಹೊರಗಿನ ಯುದ್ಧದಲ್ಲಿ ಗೆಲ್ಲೋಕ್ಕೆ ಸಾಧ್ಯನೇ ಇಲ್ಲ. ಇದನ್ನು ನಮ್ಮ ಜೀವನಕ್ಕೆ ನಾವು ಹೇಗೆ ಕನೆಕ್ಟ್ ಮಾಡ್ಕೋಬೋದು ಅಂತ ನೋಡೋದಾದರೆ, ನಮ್ಮ ಒಳಗಡೆ ಗೊಂದಲಗಳು, ನಕಾರಾತ್ಮಕ ಚಿಂತನೆಗಳು, ಸರಿ ತಪ್ಪು ಈ ಎಲ್ಲದರ ಮಧ್ಯ ನಾವು ಯಾವ ಕೆಲಸನೂ ಶುರು ಮಾಡೋಕ್ಕೆ ಆಗೋದೇ ಇಲ್ಲ. ಅಥವಾ ಯಾವ ಸಂಬಂಧದಲ್ಲೂ ಚೆನ್ನಾಗಿರೋಕ್ಕಾಗಲ್ಲ. ಆರೋಗ್ಯವಾಗಿರ್ಬೇಕು ಅನ್ಕೊತೀವಿ, ಖುಷಿಯಾಗಿರ್ಬೇಕು ಅನ್ಕೊತೀವಿ, ದುಡ್ಡು ಮಾಡ್ಬೇಕು ಅನ್ಕೊಳ್ತೀವಿ, ಆದರೆ ಅದು ಯಾವುದೂ ಆಗ್ತಾ ಇರಲ್ಲ. ತುಂಬ ಕಷ್ಟಪಟ್ಟರೂ ಕೂಡ ಯಾಕೆ ಸಕ್ಸಸ್ ಆಗಲ್ಲ ಅಂದರೆ ನಮ್ಮ ಒಳಗಡೆ ನಡೀತಾ ಇರುವಂತಹ ಯುದ್ಧವನ್ನು ನಾವು ಸ್ಟಾಪ್ ಮಾಡಿರಲ್ಲ. ಹಾಗಾಗಿ ಹೊರಗಡೆ ಗೆಲುವು ಸಿಗ್ತಾ ಇರಲ್ಲ ಅಂತ ಅರ್ಥ ಮಾಡಿಸ್ತಾ ಇದ್ದಾರೆ. ಇದನ್ನು ನಮ್ಮ ಲೈಫ್ಗೆ ಕನೆಕ್ಟ್ ಮಾಡ್ಕೊಂಡು ನೋಡೋಣ. ಏನನ್ನೋ ಮಾಡಬೇಕು ಅಂತ ನಾವು ಅಂದ್ಕೊಂಡಿರ್ತೀವಿ ಎಷ್ಟೋ ಸಲ, ಅದು ಸರಿ ಇಲ್ವೇನೋ ಅನಿಸುತ್ತೆ. ಸರಿನಾ ತಪ್ಪಾ ಅನ್ನೋ ಒಂದು ಗೊಂದಲದಲ್ಲಿ ಆ ಕೆಲಸನ ನಾವು ಶುರು ಮಾಡೋದೇ ಇಲ್ಲ. ಏನೋ ನಿರ್ಧಾರ ಮಾಡಿ ಆರಂಭ ಮಾಡೇ ಬಿಡ್ತೀನಿ ಅಂತ ಆರಂಭ ಮಾಡಿಬಿಡ್ತೀವಿ, ಆದರೆ ನಮಗೆ ಕ್ಲಾರಿಟಿ ಇರೋದಿಲ್ಲ ನಾನು ಮಾಡ್ತಿರೋದು ಸರಿನಾ ಅಂತ. ಯಾವಾಗ ನಮಗೆ ಕ್ಲಾರಿಟಿ ಇರೋದಿಲ್ಲ ಆಗ ಕೆಲಸದಲ್ಲಿ ಕ್ಲಾರಿಟಿ ಬರೋಕ್ಕೆ ಹೇಗೆ ಸಾಧ್ಯ? ಯಾರೋ ನಾನು ಜೊತೇಲಿರ್ತೀನಿ ಮಾಡು ಅಂತ ಬೆಂತಟ್ಟಿರ್ತಾರೆ, ನಾವು ಅವ್ರನ್ನ ನಂಬಿ ಹೊರಟ್ಬಿಡ್ತೀವಿ, ಕೊನೆಗಳಿಗೆಯಲ್ಲಿ ಅವರು ಕೈ ಎತ್ತಿಬಿಡ್ತಾರೆ. ಈಗ ಆ ಕೆಲಸನ ಮುಂದುವರಿ ಮುಂದುವರಿಸ್ಲಾ ಅಥವಾ ಹಿಂದಕ್ಕೆ ಬರಲಾ ಅನ್ನೋ ಗೊಂದಲ, ಏನೂ ಗೊತ್ತಾಗ್ತಾ ಇಲ್ಲ, ನಿಂತಲ್ಲೇ ನಿಂತು ಬಿಡ್ತೀವಿ. ಈ ಎಕ್ಸ್ಪೀರಿಯನ್ಸ್ ತುಂಬ ಜನಕ್ಕಾಗಿರುತ್ತೆ ಅಲ್ವಾ? ಅಂದರೆ ನಾವೇನೋ ಒಂದು ಕೆಲಸ ಸ್ಟಾರ್ಟ್ ಮಾಡಿರ್ತೀವಿ, ಯಾರೋ ನಮ್ಮ ಜೊತೆ ಪಾರ್ಟ್ನರಾಗಿ ಬಂದಿರ್ತಾರೆ, ಸ್ವಲ್ಪ ದೂರ ಕರ್ಕೊಂಡು ಹೋಗ್ಬಿಟ್ಟು ನನಗಾಗಲ್ಲ ಅಂತ ಬಿಟ್ಟು ಹೋಗ್ಬಿಡ್ತಾರೆ. ಈ ಸಿನಿಮಾಗಳೆಲ್ಲ ಮಧ್ಯ ಮಧ್ಯ ಸ್ಟಾಪ್ ಆಗೋದು ಹೀಗೇನೆ. ಅಂದರೆ ಯಾರನ್ನೋ ನಂಬಿ ನಾವು ಹೋಗ್ತೀವಿ, ಮುಂದಕ್ಕೆ ಹೋಗಬೇಕಾ ಬಿಡಬೇಕಾ ಗೊತ್ತಾಗ್ತಾ ಇಲ್ಲ, ಆ ಥರದ ಪರಿಸ್ಥಿತಿಯಲ್ಲಿ ನಾವು ತೊಡಗಿಸ್ಕೊಂಡಿರ್ತೀವಿ. ಹಾಗೆಯೇ ಯಾರೋ ನಮಗೆ ಏನು ಹೇಳ್ತಾರೆ, ನಿಂತಲ್ಲೇ ನಾವು ನಿಂತು ಬಿಡ್ತೀವಿ. ಏನೋ ಸಾಧಿಸಬೇಕು ಅಂತ ಅಂದ್ಕೊತೀವಿ, ಸಾಧಿಸೋಕ್ಕೂ ಆಗ್ತಾ ಇಲ್ಲ, ಅವಕಾಶದ ಕೊರತೆ, ಸೂಕ್ತ ಮಾರ್ಗದರ್ಶನ ಇಲ್ಲ. ಯಾರಾದರೂ ನಮಗೆ ಮಾರ್ಗದರ್ಶನ ಕೊಡ್ತಾರೆ ಅಂತ ನಾವು ಅಂದ್ಕೊಳ್ತಾ ಇರ್ತೀವಿ, ಆದರೆ ಆ ಮಾರ್ಗದರ್ಶನ ಕೂಡ ನಮಗೆ ಸಿಗ್ತಾ ಇರೋದಿಲ್ಲ, ನಮಗೆ ಸರಿಯಾಗಿ ಮಾರ್ಗದರ್ಶನ ಸಿಗಲ್ಲ. ಹಾಗೆ ನಾವೇನೋ ಸಾಧನೆ ಮಾಡ್ಬೇಕು ಅನ್ಕೊತೀವಿ, ನಮಗೆ ಸಂಪನ್ಮೂಲ ಅಂದರೆ ರಿಸೋರ್ಸ್ ಕೂಡ ಇಲ್ಲ ಅನ್ಸೋಕ್ಕೆ ಸ್ಟಾರ್ಟ್ ಆಗುತ್ತೆ. ಯಾರೋ ನಮ್ಮನ್ನು ತುಳಿತಾರೆ ಅನ್ನೋ ಭಯ ಶುರುವಾಗುತ್ತೆ. ಒಟ್ಟಿನಲ್ಲಿ ನಾವು ಸಾಧನೆ ಮಾಡದೆ ಹಾಗೆ ಉಳ್ಕೊಂಡ್ಬಿಡ್ತೀವಿ. ಇನ್ನು ಪ್ರೀತಿ ಅನ್ನೋ ವಿಷಯಕ್ಕೆ ಬಂದರೆ ಮನಸ್ಸಿಂದ ತುಂಬ ಪ್ರೀತಿಸಿರ್ತೀವಿ, ಅವರೇ ನಮ್ಮ ಜೀವನ ಅಂತ ಅಂದ್ಕೊಂಡಿರ್ತೀವಿ, ಸಾಕಷ್ಟು ಕನಸುಗಳನ್ನು ಕಟ್ಟಿರ್ತೀವಿ, ಆದರೆ ಅದು ವಿಫಲ ಆಗೋಗುತ್ತೆ. ಈಗ ಅವ್ರು ಬರೋಕ್ಕೆ ಮುಂಚೆ ನಾನು ಚೆನ್ನಾಗೇ ಇದ್ದೆ, ಈಗ ಮತ್ತೆ ಚೆನ್ನಾಗಾಗೋಕ್ಕೆ ಸಾಧ್ಯನೇ ಇಲ್ಲ. ಯಾಕಂದರೆ ನಾವು ಒಳೊಳಗಡೆ ಅವರು ಸಿಗಲ್ಲ ಅನ್ನೋ ಸತ್ಯ ಗೊತ್ತಿರುತ್ತೆ, ಅವ್ರನ್ನ ಬಿಡೋಕ್ಕಾಗ್ತಾ ಇಲ್ಲ ಅನ್ನೋ ಗೊಂದಲದಲ್ಲಿ, ನೋವಲ್ಲಿ ನಾವು ಅಲ್ಲೇ ಬೇಯ್ತಾ ಇರ್ತೀವಿ ಅಂತ ಹೇಳ್ತಿದ್ದಾರೆ. ಇನ್ನು ಫ್ರೆಂಡ್ಶಿಪ್ ವಿಚಾರಕ್ಕೆ ಬಂದರೆ ಎಷ್ಟೋ ಕಾಲದಿಂದ ಇದ್ದಂಥ ಏನು ಒಂದೇ ಎರಡು ದೇಹ ಒಂದೇ ಜೀವ ಅನ್ನೋ ಥರ ಇರುವಂತಹ ಗೆಳೆತನ ಕೂಡ ನಕ್ಕಿದ್ದೆಷ್ಟು, ನಲಿದಿದ್ದೆಷ್ಟು, ಆದರೆ ಬದುಕಿನ ದುರ್ಬರ ದುರ್ಬರ ಕಾಲಗಳಲ್ಲಿ ಜೊತೆಗಿರೋದಿಲ್ಲ. ಈಗ ಅದು ಮತ್ತೆ ಸಿಗುತ್ತೆ ಅನ್ನೋ ಒಂದು ನಿರೀಕ್ಷೆನೂ ನಮಗೆ ಇರಲ್ಲ, ಆದರೆ ಬರ್ತಿಲ್ವಲ್ಲ ಅನ್ನೋ ನೋವು ಬಿಡಲ್ಲ. ಚುಚ್ಕೊಂಡಿರೋ ಮುಳ್ಳಂತೆ ಯಾವಾಗಲೂ ಅದು ನಮ್ಮನ್ನು ಚುಚ್ಚುತ್ತಾನೇ ಇರುತ್ತೆ. ಇನ್ನು ಹೆತ್ತವರ ಬಗ್ಗೆ ಎಷ್ಟೇ ಪ್ರೀತಿ ಗೌರವ ಇದ್ದರೂ ಕೂಡ ಅವರಿಗೆ ಬೇಕಾಗಿರೋದನ್ನು, ಅವರ ಆಸೆ ಕನಸುಗಳನ್ನು ನನಸು ಮಾಡೋಕ್ಕೆ ನಮಗಾಗ್ತಾ ಇರಲ್ಲ. ಯಾವುದೋ ಒಂದು ಗೊಂದಲದಲ್ಲಿ, ಯಾವುದೋ ಒಂದು ದುಃಖದಲ್ಲಿ ನಾವು ಸಿಕ್ಕಾಕೊಂಡ್ಬಿಟ್ಟಿರ್ತೀವಿ. ಹೆಂಡತಿ ಸಮಯ ಬೇಕು ನಿಮ್ಮದು ಅಂತ ಗಂಡನಿಗೆ ಕೇಳ್ತಾ ಇರ್ತಾರೆ, ಆದರೆ ಗಂಡಂಗೆ ಜವಾಬ್ದಾರಿಗಳು, ಕಮಿಟ್ಮೆಂಟು, ಅವರಲ್ಲಿರುವಂತಹ ಆರೋಗ್ಯದ ಸಮಸ್ಯೆ ಆಗ್ಬೋದು, ಇದೆಲ್ಲದರಿಂದ ಅವರೇ ಸುಸ್ತಾಗಿ ಹೋಗ್ಬಿಟ್ಟಿರ್ತಾರೆ. ಕೊಡೋಕ್ಕಾಗ್ತಾ ಇಲ್ಲ ಹೆಂಡತಿಗೆ ಪ್ರೀತಿ, ಆದರೆ ಇದನ್ನು ಹೇಳೋಕ್ಕಾಗ್ತಾ ಇಲ್ಲ. ಇನ್ನು ಮಕ್ಕಳ ವಿಚಾರದಲ್ಲೂ ಹಾಗೆ, ಮಕ್ಕಳು ತಂದೆ ತಾಯಿ ಮೇಲೆ ನಿರೀಕ್ಷೆಗಳನ್ನು ಇಟ್ಕೊಂಡಿರ್ತಾರೆ, ತಂದೆ ತಾಯಿಗೆ ಅದನ್ನು ಫುಲ್ಫಿಲ್ ಮಾಡೋಕ್ಕಾಗಲ್ಲ. ಇದೆಲ್ಲದರ ನಡುವೆ ಯಾರೋ ನಮ್ಮ ಬಗ್ಗೆ ಏನೋ ಮಾತಾಡ್ತಾರಂತೆ, ನಮ್ಮ ಕ್ಯಾರೆಕ್ಟ್ರ್ ಬಗ್ಗೆ ನೆಗೆಟಿವ್ ಆಗಿ ಹೇಳ್ಕೊಂಬರ್ತಾ ಇದ್ದಾರಂತೆ, ಅದು ನಮಗೆ ಕಿವಿಗೆ ಬಿತ್ತು, ಅಲ್ಲಿಂದ ಮತ್ತೆ ನಮ್ಮ ನೆಮ್ಮದಿ ಹಾಳಾಯಿತು. ಬದುಕಿಗೆ ಏನೆಲ್ಲ ಆಗಿದೆ ಆದರೂ ಕೂಡ ಬದುಕು ಮುಂದುವರಿತಾನೇ ಇದೆ, ಆದರೆ ಬದುಕು ಮುಗ್ದೋದಿದೆ ಮುಗ್ದೋಗಿದೆ ಅಂತಲೂ ಅನ್ನಿಸ್ತಾ ಇದೆ. ವಾತ್ಸಲ್ಯದ ಗಣಿಯಾಗಿದ್ದ ಅಮ್ಮನೋ ಅಥವಾ ಬದುಕನ್ನು ಕಟ್ಟಿಕೊಟ್ಟ ಅಪ್ಪನೋ, ದೇಹ ಎರಡಾದರೂ ಜೀವ ಒಂದೇ ಅನ್ನೋ ಅಂಥ ನಾವು ಪ್ರೀತಿ ಮಾಡಿರೋ ವ್ಯಕ್ತಿ ಅಥವಾ ಸಂಗಾತಿನೋ, ಬದುಕಿನ ಸರ್ವಸ್ವ ಅಂತ ಅನಿಸಿದ್ದ ಮುದ್ದು ಮಗುವೋ, ಜೀವನದ ಗೆಳತಿ ಅಥವಾ ಗೆಳೆಯನೋ, ನಾಯಕನೋ ಈಗಿಲ್ಲ. ಅಂದರೆ ಅವರ ಸಾವು ಕೂಡ ಯಾವ ಟೈಮಲ್ಲಿ ನಮ್ಮ ಜೊತೆಯಲ್ಲಿರೋರು ನಮ್ಮನ್ನು ಬಿಟ್ಟು ಹೋಗ್ತಾರೆ ಅಂತ ಯಾರಿಗೂ ಗೊತ್ತಿಲ್ಲ.
ನಾವು ಯಾವ ಟೈಮಲ್ಲಿ ಬಿಟ್ಟೋಗ್ತೀವಿ, ಯಾರು ನಮ್ಮನ್ನು ಬಿಟ್ಟೋಗ್ತಾರೆ? ತುಂಬ ಮುದ್ದು ಮಾಡಿದ ಮಗು, ತುಂಬ ಪ್ರೀತಿಸಿದ ಗಂಡ ಅಥವಾ ಹೆಂಡತಿ, ವಾತ್ಸಲ್ಯ ಕೊಟ್ಟಂಥ ತಾಯಿ ಯಾವ ಕ್ಷಣದಲ್ಲಾದರೂ ನಮ್ಮನ್ನು ಬಿಟ್ಟು ಹೋಗ್ಬೋದು. ಅದು ನಮಗೆ ಗೊತ್ತಿರೋ ಸತ್ಯ. ಆದರೂ ಅದನ್ನು ನಾವು ಒಪ್ಕೊಳ್ದೆ ಇದರ ಜೊತೆ ನಮ್ಮ ಒಳಗಡೆ ಯುದ್ಧ ನಡೀತಾನೇ ಇರುತ್ತೆ. ಕಳ್ಕೊಂಡಿರೋರನ್ನ ಮತ್ತೆ ಪಡ್ಕೊಳ್ಳೋಕ್ಕಾಗಲ್ಲ ಅನ್ನೋ ಸತ್ಯ ಗೊತ್ತಿದ್ರೂ ಕೂಡ ಪಡ್ಕೊಳ್ತೀನಿ ಅನ್ನೋ ಭ್ರಮೆಯಲ್ಲೇ ನಾವು ಬದುಕ್ತಾ ಇರ್ತೀವಿ. ದೊಡ್ಡ ಮಟ್ಟದಲ್ಲಿ ಬಂಡವಾಳ ಹೂಡಿ ಒಂದು ಬಿಸ್ನೆಸ್ನ ಸ್ಟಾರ್ಟ್ ಮಾಡಿರ್ತೀವಿ. ತುಂಬ ಕಷ್ಟಪಟ್ಟು ಶ್ರಮ ಪಟ್ಟು ಆ ಒಂದು ಉದ್ಯಮನ ನಿಲ್ಲಿಸಿರ್ತೀವಿ. ಆದರೆ ಅದರಲ್ಲಿ ಯಾರೋ ಎಂಟ್ರಿ ಕೊಟ್ಟು ಅಪಾರವಾದ ನಷ್ಟ ಮಾಡಿಬಿಡ್ತಾರೆ. ಪ್ರವಾಹದ ಥರ ಎಲ್ಲವೂ ಕಳ್ಕೊಂಡ್ಬಿಡ್ತೀವಿ, ಕಂಗಾಲಾಗಿ ನಿಂತುಬಿಡ್ತೀವಿ. ಈಗ ಎಷ್ಟೋ ಬಾರಿ ನಿಮ್ಮ ತಪ್ಪೇನು ಅಂತ ನಿಮಗೆ ಗೊತ್ತಾಗ್ತಾ ಇರಲ್ಲ. ನಿಮ್ಮ ತಪ್ಪು ಇಲ್ಲ ಅಂದರೂ ಕೂಡ ನಿಮ್ಮ ಹೆಸರು ಕೆಟ್ಟೋಗತ್ತೆ. ಜನ ನಿಮ್ಮನ್ನು ಆಡ್ಕೊಳ್ತಾರೆ, ನೀವು ಅದನ್ನು ಮಾಡಿದ್ದೀರಾ ಅಂತ ಸುಮ್ಮ ಸುಮ್ಮನೆ ನಿಮ್ಮ ಮೇಲೆ ಪ್ರಚಾರ ಮಾಡ್ತಾರೆ. ಆ ಪ್ರಚಾರ ನಿಮ್ಮ ಒಳಗಡೆನೇ ಸುತ್ತಾ ಇರುತ್ತೆ. ಹೊರಗಡೆ ಪ್ರಚಾರ ನಮ್ಮ ಒಳಗಡೆ ಪ್ರಚಾರವಾಗ್ತಾ ಇರುತ್ತೆ. ಇನ್ನು ಮಾಧ್ಯಮದಲ್ಲಿ ಇನ್ನು ಕೆಲವರು ಮುಂದುವರೆದ್ರೆ ಮಾಧ್ಯಮದಲ್ಲಿ, ಸಾಮಾಜಿಕ ಮಾಧ್ಯಮಗಳಲ್ಲೂ ಕೂಡ ಬರ್ಬೋದು, ಕಾನೂನು ಪ್ರಕ್ರಿಯೆಗಳು ಕೂಡ ಆಗ್ಬೋದು. ಬದುಕು ಸಾಕು ಅಂತ ಅನಿಸ್ಬೋದು. ಇದಿಷ್ಟು ನಾನು ಹೇಳಿದ್ನಲ್ಲ, ಇದನ್ನು ಯಾಕೆ ಹೇಳ್ತಾ ಇದ್ದಾರೆ ಅಂದರೆ, ನೋವಿಗೆ ಇನ್ನಿಷ್ಟೇ ಕಾರಣಗಳು ಅಂತ ಪಟ್ಟಿ ಮಾಡೋಕ್ಕೆ ಸಾಧ್ಯ ಇಲ್ಲ. ಒಬ್ರೊಬ್ರದ್ದು ಒಂದೊಂದು ನೋವು. ನನಗೆ ಯಾವುದೋ ಒಂದು ನೋವು ಅಂತ ಅನಿಸಿರೋದು ಇನ್ನೊಬ್ರಿಗೆ ಅದು ಸಂತೋಷವಾಗಿರ್ಬೋದು ಆ ಒಂದು ಸ್ಥಿತಿಯಲ್ಲಿ. ಇನ್ನೊಬ್ಬರು ಸಂತೋಷವಾಗಿರೋದು ನ ಇನ್ನೊ ಇನ್ನೊಬ್ರಿಗೆ ನೋವಾಗಿರೋದು ನನಗೆ ಸಂತೋಷವಾಗಿರ್ಬೋದು. ಆದರೆ ಮನುಷ್ಯನೇ ಕೊರತೆಯಲ್ಲಿ ಬದುಕ್ತಾ ಇದ್ದಾನೆ ಅಂತ ಹೇಳ್ತಾ ಇದ್ದಾರೆ. ಅಂದರೆ ಯುದ್ಧದ ಸಮರ ಭೂಮಿಯಲ್ಲಿ ಯಾವಾಗಲೂ ಇರ್ತಾನೆ, ಅದೊಂದು ಆಂತರಿಕ ನಿರಂತರ ಯುದ್ಧ ಅಂತ ಹೇಳ್ತಾ ಇದ್ದಾರೆ. ಒಬ್ರೊಬ್ರು ನೋವು ಬೇರೆ, ಒಂದೊಂದು ಊರಿನ ನೋವು ಬೇರೆ, ಒಂದೊಂದು ಕಾಲದ ನೋವು ಬೇರೆ. ಎಷ್ಟೋ ಜೀವಿಯು ಅವುಗಳಲ್ಲಿ ಅದೆಷ್ಟೋ ಭಾವವು. ಜಗತ್ತಿನಲ್ಲಿ ಅಷ್ಟು ನೋವುಗಳಿದೆ. ಎಷ್ಟು ಚೆನ್ನಾಗಿ ಅರ್ಜುನನ ಮನಸ್ಸಲ್ಲಿ ನಡೀತಾ ಇರುವಂತಹ ಎಲ್ಲ ಗೊಂದಲಗಳು ಕೂಡ ನಮ್ಮೊಳಗೂ ನಡೀತಿದೆ ಅನ್ನೋದನ್ನು ಅರ್ಥ ಮಾಡಿಸಿದ್ದಾರೆ. ಹಾಗೆ ಅರ್ಜುನನಿಗೂ ಕೂಡ ಈ ಎಲ್ಲ ಗೊಂದಲಗಳು ಯುದ್ಧ ಭೂಮಿಯ ಮಧ್ಯದಲ್ಲಿ ನಿಂತಾಗ ಕಾಣಿಸೋಕೆ ಸ್ಟಾರ್ಟ್ ಆಯಿತು. ಎದುರು ಎದುರುಗಡೆ ಪಾಠ ಮಾಡ್ತಾ ಇರೋದು ಕೃಷ್ಣನೇ ಆಗಿದ್ರೂ ಕೂಡ ಆ ಪಾಠ ಅರ್ಜುನನ ಒಳಗಡೆ ಹೋಗ್ತಾ ಇರಲಿಲ್ಲ. ಕೃಷ್ಣ ಏನೇ ಹೇಳಿದ್ರೂ ಕೇಳಿಸ್ಕೊತಾ ಇದ್ದ, ಆದರೆ ಕೇಳಿಸ್ಕೊಳ್ತಾ ಇರೋದು ಅರ್ಜುನನಿಗೆ ಅರ್ಥ ಆಗ್ತಾ ಇರಲಿಲ್ಲ. ಅರ್ಥ ಆಗಿದೆ ಅಂತ ತಲೆ ಆಡಿಸಿದ್ರೂ ಕೂಡ ಅವನ ಒಳಗಡೆ ಅದನ್ನು ನಾನು ಮಾಡಬೇಕು ಅಂತ ಅವನಿಗೆ ಅನ್ನಿಸ್ತಾ ಇರಲಿಲ್ಲ. ಯಾಕಂದರೆ ಅವನ ಸುತ್ತ ನೋಡಿದ್ದು ಅವ್ರ ಅಣ್ಣ ತಮ್ಮಂದಿರು, ಮಾವಂದಿರು, ಮಕ್ಕಳು, ಮೊಮ್ಮಕ್ಕಳು, ಗೆಳೆಯರು, ಹಿತೈಷಿಗಳು ಅವನಿಗೆ ಕಾಣಿಸ್ತಾ ಇದ್ರು. ಹೀಗೆ ನಾವು ನಮ್ಮ ಬದುಕಿನಲ್ಲಿ ನಮ್ಮವರು ನಮ್ಮವರು ಅವ್ರಿಗೇನಾದರೂ ಆದರೆ, ಇವ್ರಿಗೇನಾದರೂ ಆದರೆ, ಅವ್ರು ಬಿಟ್ಟೋದ್ರು ಇವ್ರು ಬಿಟ್ಟೋದ್ರು, ನಾನು ತುಂಬ ನಂಬಿದ್ದೆ ಅಂತ ಅಂದ್ಕೊಂಡು ಎಷ್ಟೋ ಯುದ್ಧಗಳು ನಮ್ಮೊಳಗಡೆ ನಡೀತಾ ಇರುತ್ತೆ. ಕೃಷ್ಣ ಪಾಠ ಮಾಡ್ದಂಗೆ ನಾವು ಕೂಡ ಕಲಿಯೋದನ್ನು ಕಲಿತಾನೇ ಇರ್ತೀವಿ, ಆದರೆ ಅದು ನಮ್ಮೊಳಗಡೆ ಹೋಗ್ತಾ ಇರಲ್ಲ.
ಯಾವಾಗ ಅರ್ಜುನನ್ಗೆ ಅದರ ಅರಿವಾಗತ್ತೆ, ಹಾಗಿದ್ರೆ ಜ್ಞಾನ ತಗೊಂಡ್ರೂ ಕೂಡ ಏನೂ ಯೂಸ್ ಇಲ್ವಾ ಅಂತ ನಿಮ್ಗೆ ಅನ್ಸೋದಾದರೆ, ಬಿಗಿನಿಂಗಲ್ಲಿ ಜ್ಞಾನ ತಗೊಬೇಕಾದ್ರೆ ಅರ್ಥ ಆಗಲ್ಲ, ಏ ಬೇಡ ಬಿಡು ಅನ್ಸುತ್ತೆ. ಆದರೆ ಯಾವಾಗ ನಿರ್ಧಾರ ಮಾಡ್ತೀವಿ ಈ ಜ್ಞಾನ ನಾನು ತಗೊಂಡೇ ತಗೊಳ್ತೀನಿ, ಅಳವಡಿಸ್ಕೊಳ್ತೀನಿ ಅಂತ, ಆವಾಗ ನಮಗೆ ಅದರ ಒಂದು ರಿಸಲ್ಟ್ ಸಿಗ್ತಾ ಬರುತ್ತೆ. ಇದು ಅರ್ಜುನನ್ಗೂ ಆಗಿದ್ದು. ಏನು ನಡೀತು ಅವರೊಳಗಡೆ? ಅವನಿಗೆ ಅನ್ಸಕ್ಕೆ ಸ್ಟಾರ್ಟ್ ಆಯಿತು, ನನ್ನವ್ರನ್ನ ಕೊಂದು ನಾನೇನು ಮಾಡಲಿ, ಈ ರಾಜ್ಯನೂ ಬೇಡ, ಈ ಗೆಲುವು ಬೇಡ, ಇದೆಲ್ಲ ಸಿಕ್ಕ ಮೇಲೆ ಯಾರ ಜೊತೆಗೆ ನಾನು ಖುಷಿಯಾಗಿರಲಿ? ಅವರೇ ಸತ್ತರೆ ರಾಜ್ಯವೇಕೆ, ಭೋಗವೇಕೆ? ಇವರು ತಪ್ಪು ಮಾಡ್ತಿರ್ಬೋದು, ಹಾಗೆಂದು ನಾನು ಅದೇ ತಪ್ಪು ಮಾಡ್ಲಾ? ಸಜ್ಜನರ ಹತ್ಯೆ ಮಹಾಪಾಪ, ಅವರು ಬೇಕಿದ್ದರೆ ನನ್ನನ್ನು ಕೊಲ್ಲಲಿ, ನಾನಂತೂ ಯುದ್ಧ ಮಾಡಲಾರೆ ಅಂತ ಅರ್ಜುನ ಕೃಷ್ಣಂಗೆ ಹೇಳಿ ಕುಸಿದು ಕೂತ್ಕೊಂಡ್ಬಿಟ್ಟ. ಇಷ್ಟು ಹೇಳುವ ಮೊದಲೇ ಅವನು ಒಳಗೆ ಕುಸಿದಿದ್ದ. ಹೊರಗಡೆ ಕೂತಿದ್ದು ಬೇರೆ, ಆದರೆ ಒಳಗಡೆ ಆಲ್ರೆಡಿ ಕುಸಿದೋಗಿದ್ದ. ಬಾಯಿ ಒಣಗಿತ್ತು, ದೇಹದಲ್ಲಿ ನಡುಕ ಶುರುವಾಗಿತ್ತು, ಮೈಯೆಲ್ಲ ಬಿಸಿ ಏರಿತ್ತು, ಗಾಂಡೀವ ಕೈ ಜಾರಿತ್ತು, ನಿಲ್ಲಲಾಗ್ತಾ ಇಲ್ಲ. ಇದೇ ಥರದ ಪರಿಸ್ಥಿತಿ ಎಷ್ಟೋ ಸಲ ನಮ್ಮ ಜೀವನದಲ್ಲೂ ಬಂದಿರುತ್ತೆ. ಅಥವಾ ಎಲ್ಲ ಚೆನ್ನಾಗಿದೆ ಅಂದ ತಕ್ಷಣ ಮುಂದೆ ಬರೋದೇ ಇಲ್ಲ ಅನ್ನೋ ಊಹೆಯಲ್ಲಿ ಬದುಕೋದು ತಪ್ಪು. ಮುಂದೆನೂ ಕೂಡ ಎಂಥ ಪರಿಸ್ಥಿತಿ ಬಂದರೂ ಅದನ್ನು ನಾನು ಕಾಮಾಗಿ ತಗೊಳ್ತೀನಿ ಅಂತ ಯಾವಾಗಲೂ ಕೂಡ ಇದಕ್ಕೆ ಕೃಷ್ಣ ಕಾನ್ಷಿಯಸ್ನೆಸ್ ಅಂತ ಹೇಳೋದು. ಕೃಷ್ಣನ ಪಾಠಗಳನ್ನು, ಅಂದರೆ ಕೃಷ್ಣ ಅಂತ ಅಲ್ಲ, ಜ್ಞಾನ ಅಂತ ತಗೊಳ್ಳೋಣ. ಜ್ಞಾನ ನಾವು ಕೇಳಿಸ್ಕೊತ ಕೇಳಿಸ್ಕೊತ ಕೇಳಿಸ್ಕೊಳ್ತಾ ದಿನನಿತ್ಯ ಅದನ್ನು ಅಳವಡಿಸ್ಕೊಳ್ತಾ ನಮಗೆ ಗೊತ್ತಿಲ್ಲದೆ ನಾವು ಹಿಂದೆ ತಿರುಗಿ ನೋಡಿದಾಗ ಆ ಸಿಚುಯೇಷನ್ನು ಇವತ್ತು ಬಂದಿದ್ದರೆ ನಾನು ಯಾವ ರೀತಿ ಫೇಸ್ ಮಾಡ್ತಿದ್ದೆ ಅಂತ ಅನಿಸುತ್ತೆ. ಸೊ ಫೈನಲಿ ನಮ್ಮೆಲ್ಲ ಗೊಂದಲಗಳಿಗೂ ನಮ್ಮೆಲ್ಲ ಪ್ರಶ್ನೆಗಳಿಗೂ ಅರ್ಜುನ ನಮ್ಮ ಪರವಾಗಿ ಕೃಷ್ಣನ ಹತ್ರ ಪ್ರಶ್ನೆ ಕೇಳ್ತಾ ಇದ್ದಾರೆ. ಈ ಪ್ರಶ್ನೆ ಎಲ್ಲ ಈ ಎಲ್ಲ ಪ್ರಶ್ನೆಗಳಿಗೂ ಕೃಷ್ಣ ಉತ್ತರನ ಕೊಡ್ತಾ ಬರ್ತಾರೆ. ಆದರೆ ಆ ಉತ್ತರ ಕೃಷ್ಣ ಅರ್ಜುನನ್ಗೆ ಕೊಟ್ಟಿರೋದು ಮಾತ್ರ ಅಲ್ಲ, ಇಡೀ ಜಗತ್ತಿಗೆ ಕೊಟ್ಟಿರೋದು, ನಮ್ಮೆಲ್ರಿಗೂ ಕೊಟ್ಟಿರೋದು. ಈಗ ನಾವೆಲ್ಲ ಅರ್ಜುನನ್ ಥರ ಕೃಷ್ಣನ ವಚನ, I mean ಕೃಷ್ಣನ ಮಾತುಗಳನ್ನು ಕೇಳ್ತಾ ಹೋಗೋಣ, ಹಾಗೆ ಅದನ್ನು ಅರ್ಥ ಮಾಡ್ಕೊಳ್ಳೋಣ, ಜೀವನದಲ್ಲಿ ಅಳವಡಿಸ್ಕೊಳ್ಳೋಣ. ಸಾಧ್ಯವಾದಷ್ಟು ನನ್ನ ಲೈಫ್ನೂ ಕೂಡ ಕನೆಕ್ಟ್ ಮಾಡ್ತಾ ಹೇಳ್ತಾ ಬರ್ತೀನಿ, ಯಾಕಂದರೆ ನಮಗೆ ಕಣ್ಣು ಎದುರುಗಡೆ ಕಾಣಿಸೋ ಎಕ್ಸಾಂಪಲ್ ಬೇಗ ಅರ್ಥ ಆಗುತ್ತೆ ಅಂತ. ಸೊ ಮೇ ಬಿ ಈ ಬುಕ್ಕು ತುಂಬ ವಿಭಿನ್ನವಾಗಿದೆ, ತುಂಬ ಅಂತರಾಳಕ್ಕೆ ಇಳಿಯತ್ತೆ ಅಂತ ಅನ್ನಿಸ್ತಾ ಇದೆ ಅಲ್ಲ. ಇದನ್ನು ಓದಬೇಕಾದ್ರೆ ನನಗೇನೆ ಒಂದು ವೈಬ್ರೇಷನ್ ಅಂತ ಹೇಳ್ಬೋದು. ಸೊ ಮತ್ತೆ ನಾಳೆ ಏನಾಗುತ್ತೆ, ನಾಳೆ ಏನು ಮಾತಾಡ್ತಾರೆ, ನಾಳೆ ಏನು ನಡೆಯುತ್ತೆ ಅಂತ ನೋಡೋಣ. Thank you.